ಗಣೇಶನು ಯಾಕೆ ಮೊದಲು ಪೂಜ್ಯನಾದ ಗೊತ್ತಾ? ಒಮ್ಮೆ ದೇವರುಗಳು ಯಾರನ್ನು ಮೊದಲು ಪೂಜಿಸಬೇಕು ಅಂತ ವಾದ ಮಾಡಿದರು. ಶಿವನು ಹೇಳಿದರು, ವಿಶ್ವವನ್ನು ಯಾರು ಮೊದಲು ಸುತ್ತಿ ಬರ್ತಾರೋ ಅವರು ಪ್ರಥಮ ಪೂಜ್ಯ ಅಂತ. ಗಣೇಶನು ಶಾಂತವಾಗಿ ತಾಯಿ ತಂದೆಯನ್ನು ಸುತ್ತಿ ನಮಸ್ಕರಿಸಿದನು. ತಾಯಿ ತಂದೆನೇ ನಮ್ಮ ವಿಶ್ವ ಎಂದು ಗಣೇಶನು ತೋರಿಸಿದನು. ಓಂ ಗಣೇಶಾಯ ನಮಃ, ಗಣಪತಿಗೆ ಜೈ. ಓಂ ಗಣೇಶಾಯ ನಮಃ, ಗಣಪತಿಗೆ ಜೈ. ದೇವತೆಗಳೆಲ್ಲರೂ ಗಣೇಶನ ಜ್ಞಾನ ನೋಡಿ ಆಶ್ಚರ್ಯಗೊಂಡರು. ಅದಕ್ಕೆ ಗಣೇಶನು ಎಲ್ಲ ಕಾರ್ಯಗಳಿಗೂ ಮೊದಲ ಪೂಜ್ಯನಾದನು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.